ಇಂದು ತುಮಕೂರಿನ ದಾನಂ ಪ್ಯಾಲೇಸ್ನಲ್ಲಿ ರಾಯಲ್ ಚಿತ್ರದ ಎರಡನೇ ಹಾಡಾದ ಟಾಂಗ ಟಾಂಗ ಸಾಂಗ್ ರಿಲೀಸ್ ಆಗಿದೆ. ದಿನಕರ್ ನಿರ್ದೇಶನದ ವಿರಾಟ್ ಅಭಿನಯದ ಬಹು ನಿರೀಕ್ಷಿತ ರಾಯಲ್ ಚಿತ್ರದ ಎರಡನೇ ಹಾಡನ್ನ ಇಂದು ಸರಿಗಮ youtube ಚಾನೆಲ್ನಲ್ಲಿ ಬಿಡುಗಡೆ ಮಾಡಲಾಗಿದೆ. ಈ ಚಿತ್ರವನ್ನ ಜಯಣ್ಣ ಫಿಲಂಸ್ ಬ್ಯಾನರ್ನಲ್ಲಿ ಜಯಣ್ಣ ಭೋಗೇಂದ್ರ ನಿರ್ಮಾಣ ಮಾಡಿದ್ದು, ವಿರಾಟ್ಗೆ ಜೋಡಿಯಾಗಿ ಸಂಜನಾ ಆನಂದ್ ಅಭಿನಯಿಸಿದ್ದಾರೆ.
ಆ, ನಮ್ಮ ಸೆಕೆಂಡ್ ಸಾಂಗ್ ಟಾಂಗ್ ಟಾಂಗ್ ಸಾಂಗ್ನ ತುಮಕೂರಲ್ಲಿ ರಿಲೀಸ್ ಮಾಡ್ತಾ ಇರೋಕ್ಕೆ ನಮ್ಗೆ ತುಂಬ ಖುಷಿ ಇದೆ. ಆ, ಯಾಕಂದರೆ ಇದು ಆ, ಕಲ್ಪತರು ನಾಡು ಆ್ಯಂಡ್ ಮೋರ್ ಓವರ್ ದೇವ್ರು ನಡೆದಿರೋ ನಾಡಲ್ಲಿ ನಾವು ನಮ್ಮ ಸಾಂಗ್ನ ಲಾಂಚ್ ಮಾಡಿದ್ವಿ. ಆ, ಸಿದ್ಧಗಂಗಾ ಮಠದಲ್ಲಿ ಪ್ರತಿದಿನ ಲೈಕ್ ತುಂಬ ಜನಕ್ಕೆ ಫ್ರೀಯಾಗಿ ಅನ್ನದಾಸೋಹ ನಡೆಯುತ್ತೆ ಆ್ಯಂಡ್ ಶಿಕ್ಷಣ ಫ್ರೀ ಆಗಿದೆ. ಸೊ ಇಂಥ ಒಂದು ಪವಿತ್ರ ಕ್ಷೇತ್ರದಲ್ಲಿ ನಮ್ಮ ಸಾಂಗ್ನ ಲಾಂಚ್ ಮಾಡಿರೋದಕ್ಕೆ ನಮಗೆ ತುಂಬ ಖುಷಿ ಇದೆ. ಆ್ಯಂಡ್ ಮೋರ್ ಓವರ್ ಎಲ್ಲದಕ್ಕಿಂತ ಖುಷಿಯಾಗಿದ್ದು ಇಲ್ಲಿನ ಮಕ್ಕಳು, ಅಂದರೆ ಇಲ್ಲಿನ ಸ್ಟೂಡೆಂಟ್ಸ್ ಕೈಯಲ್ಲಿ ನಾವು ಲಾಂಚ್ ಮಾಡಿಸಿದ್ದು. ಸೊ ತುಂಬ ಇನ್ನೋಸೆಂಟ್ ಹೃದಯಗಳವರು, ಅವ್ರ ಆ ಪ್ರೀತಿನ ನಮಗೆ ಕೊಟ್ಟಿದ್ದಾರೆ. So we are very much happy. And ನಮ್ಮ ಎಂಟೈರ್ ಟೀಮ್, ಎಂಟೈರ್ ತುಮಕೂರು ಜನತೆಗೆ ಹಾಗೂ ತುಮಕೂರು ಪ್ರೆಸ್ ಮೀಡಿಯಾ ಆ್ಯಂಡ್ ಎಲ್ರಿಗೂ, ನೀವು ಬಂದಿರೋ ಪ್ರತಿಯೊಬ್ಬರು ಪ್ರೆಸ್ಸಿಗೂ thank you so much, thank you.
Sir, ನಂದು ಸಲಗಾಲಿ ನೀವೇನು ಮಾಸ್ ಆಗಿ ನೋಡಿದ್ದೀರಾ, ಇದು ಕಂಪ್ಲೀಟಾಗಿ ಕ್ಲಾಸಿ ಕ್ಲಾಸ್ ಆಗಿ ಕಾಣಿಸ್ಕೊಂಡಿದ್ದೀನಿ ನಾನು. ಲುಕ್ ವೈಸ್ ಆಗಿರ್ಬೋದು, ನನ್ನ ಡೈಲಾಗ್ಸ್ ಆಗಿರ್ಬೋದು, ಕಂಪ್ಲೀಟಾಗಿ ಇವಾಗ ನೀವು ಸಾಂಗಲ್ಲಿ ನನ್ನ ಹೆಂಗೆ ನೋಡಿದ್ದೀರಾ, ಸಿನಿಮಾ ಪೂರ್ತಿ ಹಾಗೆ ಬರುತ್ತೆ. ಬಟ್ ಏನು ಕ್ಯಾರೆಕ್ಟರ್ ಅಂತ ಸ್ವಲ್ಪ ಸಸ್ಪೆನ್ಸಲ್ಲಿದೆ, ಸೊ ರಿವೀಲ್ ಮಾಡೋದಕ್ಕಾಗಲ್ಲ ಕ್ಯಾರೆಕ್ಟರ್. ಬಟ್ ವೆರಿ ಕ್ಲಾಸಿ ಆಗಿ ಕಾಣಿಸ್ಕೊಂಡಿದ್ದೀನಿ.
ಅಂಡ್ ಅವ್ರ ಜೊತೆ ಫಸ್ಟ್ ಸಿನಿಮಾ ಮಾಡಿದವರು ಈಗ ಎಲ್ಲೋ ಇದ್ದಾರೆ. ನೆಕ್ಸ್ಟ್ ನೀವು ಆ ಥರ ಏನಾದ್ರು.
ಹೌದಾ, ಹಂಗ ಏನೋ ಅವರ ಕಾಲ್ಗೊಂಡ್ ಕಾಲ್ಗುಣ ಹಂಗೆ ಆಗ್ಬೇಕು ಆಗ್ಲಿ.
Sir, ನಮ್ಮ.